ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಇದೇ ಎರಡು ಸಾವಿರದ ಇಪ್ಪತ್ತ ಐದರ ಜನವರಿ ಆರು, ಏಳು, ಎಂಟು ಮೂರು ದಿನಗಳ ಕಾಲ ನಮ್ಮ ದೊಡ್ಡಬಳ್ಳಾಪುರದ ಶಾಸಕರಾದ ಧೀರಜ್ ಮುನಿರಾಜು ಅವರ ಜನ್ಮದಿನದ ಪ್ರಯುಕ್ತ ನಡೆದ ಕಬಡ್ಡಿ ಪಂದ್ಯಾವಳಿಯ ಕೆಲವು ಸಂಚಿಕೆಗಳು ನಮ್ಮ ಚಾನೆಲ್ನಲ್ಲಿ ಇಂದಿನಿಂದ ಪ್ರಸಾರವಾಗಲಿವೆ.
ಒಂದ್ ನಿಮಿಷ, ತೀರ್ಪುಗಾರರಲ್ಲಿ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು. ರೈಟ್, ಒಂದ್ ನಿಮಿಷಪ್ಪ ವೇಣುವರೇ, ತೀರ್ಪುಗಾರರು ಸ್ವಲ್ಪ ಗಮನಿಸಬೇಕು. ಲೈನ್ ಮಾಡಿ ಈಗ ಗಣ್ಯರಿಗೆ ಗೌರವ ಸಮರ್ಪಣೆ ಮಾಡಿಬಿಟ್ಟು ನಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ಓಕೆ, ಇದೀಗ ವೇದಿಕೆ ಮೇಲೆ ವಿರಾಜಮಾನರಾಗಿ ತಮ್ಮ ಒತ್ತಡದ ರಾಜಕೀಯ ಕೆಲಸಗಳನ್ನ ಬತ್ತಿ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ವತ್ಸಲರವರು, ಭಾಜಪ ಮುಖಂಡರು, ದೊಡ್ಡಬಳ್ಳಾಪುರ ನಗರ ಘಟಕ. ಸ್ಟಾರ್ಟ್ ಮ್ಯಾಚ್ ವೇಣು ಅವರು ಪಂದ್ಯವನ್ನು ಪ್ರಾರಂಭಿಸ್ತಾ ಅಂತ ಹೇಳಿದ್ದಾರೆ.
Yes, are you ready? Line, drawn, game, on, go!
Kabaddi! ಎಲ್ಲರೂ ಜೋರ ಚಪ್ಪಾಳೆ ಮಕ್ಕಳ ಈ ಅದ್ಧೂರಿ ಕಬಡ್ಡಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡೋಣ. ದೊಡ್ಡಬಳ್ಳಾಪುರದ ಇಂದು ಇತಿಹಾಸ ಪ್ರಸಿದ್ಧವಾದ ಕ್ರೀಡಾಕೂಟಕ್ಕೆ ಒಂದು ಇತಿಹಾಸದ ಮೈಲಿಗಲ್ಲನ್ನು ಇವತ್ತು ಸ್ಥಾಪಿಸ್ತಾ ಇರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರು ವೇದಿಕೆಗೆ ಆಗಮಿಸಿ ತಮ್ಮ ಒತ್ತಡದ ರಾಜಕೀಯ ಕೆಲಸಗಳ ನಡುವೆಯೂ ಕೂಡ ದೊಡ್ಡಬಳ್ಳಾಪುರ ಮಹಾಜನತೆಯ ಅಭಿಲಾಷೆಯಂತೆ ತಮ್ಮ ರಾಜಕೀಯ ಶಿಷ್ಯರಾಗಿದ್ದಂತ ಶ್ರೀ ಧೀರಜ್ ಮುನಿರಾಜ್ ಅವರ ಮನವಿ ಮೇರೆಗೆ ಆಗಮಿಸಿ ಇಂಥ ಒಂದು ಬೃಹತ್ ಕ್ರೀಡಾಕೂಟವನ್ನು ಜರುಗಿಸಲಿಕ್ಕೆ ತಾರಾ ಮೆರುಗನ್ನು ತಂದಿದ್ದಾರೆ. ಹಾಗೆ ಅವರ ತಂದೆಗೆ ತಕ್ಕ ಮಗನಾಗಿ ಭವಿಷ್ಯದ ಭರವಸೆ ಯುವ ನಾಯಕನಾಗಿ ಬೆಳೀತಾ ಇರ್ತಕ್ಕಂಥ ಶ್ರೀ ಅಲೋಕ್ ವಿಶ್ವನಾಥ್ ಅವರು ಕೂಡ ಈ ವೇದಿಕೆಗೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು.
ಎರಡು ಅಂಕಣದಲ್ಲಿ ಈಗಾಗಲೇ ಪಂದ್ಯ ಆರಂಭವಾಗಿದೆ.
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಪ್ರವೇಶದಲ್ಲಿ ನಿಂತಿದ್ದೀರಾ, ನಿಮಗೋಸ್ಕರ ಗ್ಯಾಲರಿ ವ್ಯವಸ್ಥೆ ಮಾಡಿ ಬನ್ನಿ. ಎಲ್ಲರ ಗ್ಯಾಲರಿಯಲ್ಲಿ ನಿಮ್ಮ ಭವ್ಯ ವಿಗ್ರಹವನ್ನ ಗೌರವ ಕೊಡುಗೆಯಾಗಿ ನೀಡಿ ಅವ್ರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಬೀಳ್ಕೊಡುಗೆ ನೀಡಿದರು. ಭವ್ಯ ವೆಂಕಟರಮಣ.
ಮುಂದಿನ ಪಂದ್ಯಗಳು ತುಮಕೂರು ಜಿಲ್ಲಾ ವಿರುದ್ಧ ಬೆಳಗಾವಿ, ಕೋಲಾರ ಜಿಲ್ಲೆ ವಿರುದ್ಧ ವಿಜಯ ವಿಜಯನಗರ್. ಈ ನಾಲ್ಕು ತಂಡದ ನಾಯಕರು ದ- ದಯಮಾಡಿ ಸಿದ್ಧತೆಯಲ್ಲಿರ್ಬೇಕು ತಾವು. ಪ್ರಥಮ ಕರೆ ತಮಗೆ.
ಧೀರಜ್ ಅವರ ಹುಟ್ಟುಹಬ್ಬದ
ತುಮಕೂರು ವಿರುದ್ಧ ಬೆಳಗಾವಿ, ಕೋಲಾರ ವಿರುದ್ಧ ವಿಜಯನಗರ.
ಈ ಕಬಡ್ಡಿ ಪಂದ್ಯಾವಳಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತಕ್ಕಂಥ ಶುಭಾಶಯಗಳನ್ನು ಕೋರಿ, ಮಧ್ಯದಲ್ಲಿ ನಾನು ಮಾತನಾಡೋದು ಅಷ್ಟೊಂದು ಉಚಿತ ಅಲ್ಲ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಧೀರಜ್ ಅವರಿಗೆ ತಮ್ಮೆಲ್ಲರ ಸಹಕಾರ ಬೆಂಬಲ ಯಾವತ್ತೂ ಕೂಡ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಆಟಗಾರರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಹಾಗೆ ಶ್ರೀಮಾನ್ ಅಲೋಕ್ ವಿಶ್ವನಾಥ್ ಅವರು ಕೂಡ ಯುವ ಕ್ರೀಡಾಪಟುಗಳ ಉದ್ದೇಶಿಸಿ ಒಂದು ಶುಭವನ್ನು ಹಾರೈಸಬೇಕಂತ ಕೇಳ್ಬೋದು.
ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಒಳ್ಳೆಯ ಕ್ರೀಡಾಪಟುಗಳು, ಕಬಡ್ಡಿ ಆಟಗಾರರು ಬಂದಿದ್ದಾರೆ. ನಾವೆಲ್ಲರೂ ಕೂಡ ಅವ್ರಿಗೆ ಒಂದು ಪ್ರೋತ್ಸಾಹ ನೀಡೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಹಾಗೂ ಧೀರಜ್ ಅವರು ನಾಡಿದವರ ಹುಟ್ಟುಹಬ್ಬ ಇದೆ. ಯುವ ಮೋರ್ಚಾ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾಗಿ ಸಂಘಟನೆ ಮಾಡ್ತಾ, ದೊಡ್ಡಬಳ್ಳಾಪುರ ಶಾಸಕರಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ, ತಮ್ಮ ಅಂಜನಾದ್ರಿ ಟ್ರಸ್ಟ್ ವತಿಯಿಂದ ಹೆಲ್ತ್ ಕ್ಯಾಂಪ್ಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಸ್ಕಾಲರ್ಶಿಪ್ಗಳಿರ್ಬೋದು, ಈ ರೀತಿ ಬಹಳಷ್ಟು ಸಮಾಜ ಸೇವೆ ಮಾಡ್ತಾ ಬಂದಿದ್ದಾರೆ. ದೇವರವರಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡೋಕ್ಕೆ ಶಕ್ತಿ ನೀಡಲಿ ಎಂದು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ತುರ್ತು ರಾಜಕೀಯ ಕೆಲಸದ ನಿಮಿತ್ತ ಶ್ರೀಮಾನ್ ವಿಶ್ವನಾಥ್ ಅವರು ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದಾರೆ. ಯಲಹಂಕದ ಮೂಲದಿಂದ ಆಗಮಿಸಿ ಯಲಹಂಕದ ಪ್ರಭಾವಿ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ತಾರ ಮೆರುಗನ್ನ ತಂದಿರ್ತೀರಾ. ಶ್ರೀಯುತ ಅಲೋಕ್ ವಿಶ್ವನಾಥ್ ರವರಿಗೆ ಹಾಗೆ ಎಲ್ಲ ಯಲಹಂಕದ ಪ್ರಭಾವಿ ಮುಖಂಡರುಗಳಿಗೆ ಈ ಸುಸಂದರ್ಭದಲ್ಲಿ ಸತ್ಕರಿಸಿ ಸನ್ಮಾನಿಸಿ ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಬೀಳ್ಕೊಡಿನ ಶ್ರೀಯುತ ಚಕ್ರಳ್ಳಿ ವೆಂಕಟೇಶ್ ಅವರು ಕೂಡ ತಮ್ಮೆಲ್ಲ ತ್ವರಿತ ತುರ್ತು ಕೆಲಸಗಳನ್ನ ಬದಿಗೊತ್ತಿ ವೇದಿಕೆಗೆ ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದಿರ್ತೀರಾ. ನಿಮಗೆ ನಮ್ಮ ದೊಡ್ಡಬಳ್ಳಾಪುರದ ಮಹಾ ಜನತೆ ಪರವಾಗಿ, ದೊಡ್ಡಬಳ್ಳಾಪುರದ ಯುವ ಜನತೆ ಪರವಾಗಿ, ಧೀರಜ್ ಯುವ ಬ್ರಿಗೇಡ್ ವತಿಯಿಂದ ನಿಮ್ಮನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಗೌರವಿಸಿ ಸತ್ಕರಿಸಿ ಆತ್ಮೀಯವಾಗಿ ನಿಮ್ಮನ್ನ ಬೀಳ್ಕೊಡುಗೆ ನೀಡ್ತಾ ಇದ್ದೀವಿ. ಶ್ರೀಮತಿ ಶ್ರೀ ಎಸ್ ಆರ್ ವಿಶ್ವನಾಥ್ ರವರಿಗೆ ನಾವು ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ ಇಂಥ ಒಂದು ಮಹತ್ ಕಾರ್ಯಕ್ಕೆ ಚಾಲನೆಯನ್ನ ನೀವು ನೀಡಿದ್ದೀರಾ. ನಿಮಗೆ ನಾವು ಸದಾ ಚಿರಋಣಿಗಳಿದ್ದಂತ ಜನಪ್ರಿಯ ಶಾಸಕರು ಅವರ ಸುಪುತ್ರರಂತ ಅಲೋಕ್ ವಿಶ್ವನಾಥ್ ರವರಿಗೆ, ಶ್ರೀಯುತ ಚಕ್ರಳ್ಳಿ ವೆಂಕಟೇಶಣ್ಣನವರಿಗೆ ಹೃದಯಪೂರ್ವಕವಾಗಿ ನಾವು ಬೀಳ್ಕೊಡುಗೆಯನ್ನ ನೀಡ್ತಾ ಇದ್ದೀವಿ. ಈ ಮಹತ್ ಕಾರ್ಯಕ್ಕೆ ಚಾಲನೆ ನೀಡಿದ ನಿಮಗೆ ನಾವು ಸದಾ ಚಿರಋಣಿಗಳು.
ಮೂರು ದಿನಗಳ ಕಾಲ ನಿಮ್ಮೆಲ್ಲರಿಗೂ ದೊಡ್ಡಬಳ್ಳಾಪುರದ ಕ್ರೀಡಾ ಪ್ರೇಮಿಗಳಿಗೆ ಕಬಡ್ಡಿಯ ಹಬ್ಬವನ್ನು ಆಯೋಜಿಸಿದ್ದಾರೆ ಧೀರಜ್ ಯುವ ಬ್ರಿಗೇಡ್ ವತಿಯಿಂದ. ವಿಶೇಷವಾಗಿ ನಿಮ್ಮೆಲ್ಲರಿಗೂ ಬಾಗಲಕೋಟೆ ಪಲ್ಟಾನ್ನಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬಾಗಲಕೋಟೆ ಯುವಕ ತನ್ನ ಅದ್ಭುತವಾದಂತಹ ಪ್ರದರ್ಶನವನ್ನು ನೀಡಿದ್ರು.
ಈಗಾಗಲೇ ಅಂಕಣ ಎರಡರಲ್ಲಿ ಅಭಿಮನ್ಯುನ ಅಂಕಣದಲ್ಲಿ ರಾಯಚೂರು ವಿರುದ್ಧ ಬಾಗಲಕೋಟೆ. ಡಬಲ್ ಥೈ ಹೋಲ್ಡ್ ಬಾಗಲಕೋಟೆ ತಂಡದ ಯುವ ಡಿಫೆಂಡರ್ ಸೋಮು. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ ಬಾಗಲಕೋಟೆ ತಂಡದಲ್ಲಿ ಕಾಣಿಸಿಕೊಳ್ತಾ ಇದ್ದಾನೆ. ಈ ಬಾರಿ ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ.
ಕೋಲಾರ ತಂಡದ ನಾಯಕ ಬಂದಿಲ್ಲಿ ವರದಿ ಮಾಡ್ಕೊಳ್ಬೇಕು. ಕೋಲಾರ ತಂಡದ ನಾಯಕ,
ಬೋನಸ್ ನ ಜೊತೆಲಿ ಒಂದು ಟಚ್ ಪಾಯಿಂಟ್.
ವಿಜಯನಗರ ತಂಡದ ನಾಯಕ ವರದಿ ಮಾಡ್ಕೊಳ್ಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಅತಿಥಿಗಳನ್ನು ಅತ್ಯಂತ ಪ್ರೀತಿಯಿಂದ ಬೀಳ್ಕೊಟ್ಟು ಶ್ರೀಯುತ ಧೀರಜ್ ಮುನಿರಾಜುರವರು ಈ ಭವ್ಯ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ದೊಡ್ಡಬಳ್ಳಾಪುರದ ಇತಿಹಾಸದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಭಾರತೀಯ ದೇಶೀಯ ಕ್ರೀಡೆ ಅಪ್ಪಟ ಗ್ರಾಮೀಣ ಕ್ರೀಡೆಯನ್ನ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನ ಇಲ್ಲಿ ಆಯೋಜಿಸಲಾಗಿದೆ. ದಾವಣಗೆರೆ ತಂಡದ ಆಟಗಾರರಿಂದ ಅದ್ಭುತವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್. ಅಂಕಣ ಒಂದರಲ್ಲಿ ದಾವಣಗೆರೆ ತಂಡದ ಆಟಗಾರ ಈಗಾಗಲೇ ಲೀಡ್ ಅನ್ನ ಹೆಚ್ಚಿಸ್ಕೊಳ್ತಾ. ದಯವಿಟ್ಟು ನೋಡಿ, ಎಲ್ ಇ ಡಿ ಮುಂಭಾಗದಲ್ಲಿ ಏನ್ ಸ್ಕೋರ್ ಬೋರ್ಡ್ ಮುಂಭಾಗದಲ್ಲಿ ಕುತ್ಕೊಂಡಿದ್ರ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ಸತೀಶ್ ಕಡತಮಲೈ ಬಿಜೆಪಿ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಹಲೋ,
ಅವರಿಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಮ್ಮ ಸಿಂಗಾಗ್ಲಿ ಕ್ಷೇತ್ರದ ಒಬ್ಬ ಪ್ರಭಾವಿ ಭಾಜಪ ಮುಖಂಡರು ಸಿಂಗಾಗ್ಲಿ ರಾಜಣ್ಣನವರು, ಹಾಗೆ ಕಡತಲೆ ಮನೆ ಸತೀಶ್ ಅವರು, ಆ ಸ್ವಯಂ ವಕೀಲರು, ಭಾಜಪ ಮುಖಂಡರು ಇದೀಗ ಆಗಮಿಸ್ತಾ ಇದ್ದಾರೆ. ಸನ್ಮಾನ್ಯ ಶ್ರೀ ರಾಜಣ್ಣವರಿಗೆ ಹೃದಯಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಭವ್ಯ ವೇದಿಕೆಗೆ ನಿಮಗೆ ಭವ್ಯ ಸ್ವಾಗತ, ಸುಸ್ವಾಗತ.
ತುಮಕೂರು ಜಿಲ್ಲಾ ತಂಡದ ನಾಯಕ, ಬೆಳಗಾವಿ ಜಿಲ್ಲಾ ತಂಡದ ನಾಯಕ, Kolar ಜಿಲ್ಲಾ ತಂಡದ ನಾಯಕ, Vijayanagara ಜಿಲ್ಲಾ ತಂಡದ ನಾಯಕ, ಇದು ತಮಗೆ ಎರಡನೇ ಕರೆ, second Call.
Hello check. Hello. Hello check. Hello check. Hello check. Hello. Hello check. Hello check. Hello. Hello check. Hello. Hello. Hello.
ಸೂಪರ್ ಟೆಕಲ್ ಆನ್ ಆಗಿರುವ ಸಂದರ್ಭ ದಾವಣಗೆರೆ ತಂಡದ ಜೆರ್ಸಿ ನಂಬರ್ ತ್ರೀ.
ಅಮರೇಂದ್ರ ಅಮರೇಂದ್ರ ಚಿಕ್ಕಬಳ್ಳಾಪುರ ಕಾರ್ಯದರ್ಶಿ ಅಮರೇಂದ್ರ.
ನೋಡಿ, ಅಲ್ಲಿ ಸಾಕಷ್ಟು ಕ್ರೀಡಾ ಅಭಿಮಾನಿಗಳು ಪ್ರವೇಶ ದ್ವಾರದ ಮುಂದೆ ನಿಂತಿದ್ದೀರಾ. ದಯವಿಟ್ಟು ಒಳಭಾಗದಲ್ಲಿ ಬಂದು ನಿಮಗಾಗಿ ವ್ಯವಸ್ಥಿತವಾದಂತಹ ಗ್ಯಾಲರಿಯನ್ನ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಗ್ಯಾಲರಿಯಲ್ಲಿ ಕುಳಿತು ಸಾವಕಾಶವಾಗಿ ಪಂದ್ಯವನ್ನು ವೀಕ್ಷಣೆ ಮಾಡಬೇಕು.
Anjanadri cup ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಅದ್ದೂರಿಯಾದಂತಹ ಕಬಡ್ಡಿ ಪಂದ್ಯಾವಳಿಯನ್ನ ಬೆಂಗಳೂರು ಅಡ್ಡ ಯೂಟ್ಯೂಬ್ ಚಾನೆಲ್ ನಲ್ಲೂ ಸಹ ನೇರ ಪ್ರಸಾರವನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು ಅಡ್ಡ ಯೂಟ್ಯೂಬ್ ಚಾನೆಲ್ಗಳ ಲಿಂಕ್ ಅನ್ನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ನಿಮ್ಮ ಮನೆಯವರಿಗೂ ಸಹ ಪಂದ್ಯವನ್ನು ವೀಕ್ಷಿಸೋದಕ್ಕೆ ಸೂಚನೆಯನ್ನ ನೀಡಬಹುದು.
ಏತನ್ಮಧ್ಯೆ ವೇದಿಕೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ನಮ್ಮ ಮತ್ತೋರ್ವ ಭಾಜಪ ಪ್ರಮುಖ ನಾಯಕರು ನಮ್ಮ ಕಾಕೋಳು ಮುನೇಶ್ವರವರು, ಚಿರಪರಿಚಿತ ನಾಯಕರು, ಅವರ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವುದು ನಮ್ಮ ಸೌಭಾಗ್ಯ. ನಮ್ಮ ದೊಡ್ಡಬಳ್ಳಾಪುರ ಜನತೆ ಪರವಾಗಿ, ಕ್ರೀಡಾಪಟುಗಳ ಪರವಾಗಿ ಶ್ರೀಯುತ ಕಾಕೋಳು ಮುನೇಶ್ವರವರು ಭಾಜಪ ಪ್ರಭಾವಿ ಮುಖಂಡರು ಆಗಮಿಸಿದ್ದಕ್ಕಾಗಿ ಅವರನ್ನ ಅತ್ಯಂತ ಆತ್ಮೀಯವಾಗಿ
ರಾಮನಗರ ಜಿಲ್ಲಾ ತಂಡದ ಮಲ್ಲಿ ಎಲ್ಲಿದ್ರು ಒಮ್ಮೆ ಅಂಕಣದ ಬಳಿ ಆಗಮಿಸಬೇಕು.
ನಮ್ಮ ನಿಮ್ಮೆಲ್ಲರಿಗೂ ಚಿರಪರಿಚಿತರು ಶ್ರೀಯುತ ಕಾಕೋಳು ಮುನೇಶ್ವರವರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವು ಕೂಡ ಸಾಕ್ಷೀಕರಿಸಿದ್ರ. ಸೊ ಹಾಗಾಗಿ ನಿಮ್ಮನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ಸತ್ಕರಿಸ್ತಾರೆ. ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಶ್ರೀಯುತ ಮಂಜುನಾಥ್ ರೆಡ್ಡಿರವರು ನಮ್ಮ ಯಲಹಂಕ ಗ್ರಾಮಾಂತರ ಭಾಗದ ಭಾಜಪ ಪ್ರಧಾನ ಕಾರ್ಯದರ್ಶಿಗಳವರಾಗಿರ್ತಾರೆ. ಶ್ರೀಮಾನ್ ಮಂಜುನಾಥ್ ರೆಡ್ಡಿ ಅವರಿಗೆ ಈ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ಮಹಾ ಜನತೆ ಪರವಾಗಿ, ಕಬಡ್ಡಿ ಕ್ರೀಡಾಕೂಟದ ಪರವಾಗಿ, ಕ್ರೀಡಾ ಅಭಿಮಾನಿಗಳ ಪರವಾಗಿ ನಮ್ಮ ಧೀರಜ್ ಮುನಿರಾಜ್ ಸರ್ ಅವರು, ಶ್ರೀಮಾನ್ ಮಂಜುನಾಥ್ ರೆಡ್ಡಿರವರು ಯಲಹಂಕ ಗ್ರಾಮಾಂತರ ಯಲಹಂಕ ಗ್ರಾಮಾಂತರ ಘಟಕದ ಭಾಜಪ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮಾನ್ ಮಂಜುನಾಥ್ ರೆಡ್ಡಿ ಅವರಿಗೆ, ಹಾಗೆ ಶ್ರೀಮಾನ್ ಮುನಿರೆಡ್ಡಿ ಅವರು ನಮ್ಮ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತ್ ದಯವಿಟ್ಟು ಮುನಿರೆಡ್ಡಿ ಅವರು ದಯವಿಟ್ಟು ತಾವು ಆಗಮಿಸಬೇಕು. ನಮ್ಮ ಕರೆಗೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಕಳೆ ತಂದು ಕೊಟ್ಟಿದ್ದೀರಾ. ಸೊ ಹಾಗಾಗಿ ಶ್ರೀಯುತ ಮುನಿರೆಡ್ಡಿರವರು ದಯವಿಟ್ಟು ತಾವು ಆಗಮಿಸಿ ಈ ಸತ್ಕಾರವನ್ನ ಸ್ವೀಕರಿಸಬೇಕು ಅಂತ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಶ್ರೀಮಾನ್
ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ವಿಶೇಷವಾಗಿ ಡಾಲ್, ಬೇಬಿ ಡಾಲ್.
ಹಾಲು ಉತ್ಪಾದಕರ ಘಟಕದ ಅಧ್ಯಕ್ಷರು ಶ್ರೀಯುತ ಶಿವಾನಂದಪ್ಪನವರು ಕೂಡ ಆಗಮಿಸಿ, ಶಿವಾನಂದ ರೆಡ್ಡಿ ಅವರು ಕೂಡ ಆಗಮಿಸಿದರೆ ಈ ಸುಸಂದರ್ಭದಲ್ಲಿ ನಿಮ್ಮನ್ನ ನಿಮ್ಮ ಆಗಮಿಕೆಯಿಂದ ನಿಜವಾಗ್ಲೂ ಈ ಕಾರ್ಯಕ್ರಮ ಕಳೆ ಕಟ್ಟಿದೆ. ಸೊ ಹಾಗಾಗಿ ನಿಮ್ಮನ್ನ ಸತ್ಕರಿಸ್ತಾ ಇದೀವಿ. ನಮ್ಮ ಆತ್ಮೀಯ ಈ ಸತ್ಕಾರವನ್ನ ಸ್ವೀಕರಿಸಬೇಕು ಅಂತ ಧೀರಜ್ ಯುವ ಬ್ರಿಗೇಡ್ ನಿಮ್ಮಲ್ಲಿ ಮನವಿನ ಮಾಡ್ಕೊಳ್ತಾ ಇದೆ.
ನಮ್ಮ ಯಲಹಂಕ ಭಾಗದ ಮತ್ತೋರ್ವ ಭಾಜಪ ಮುಖಂಡರು ಆವಲಹಳ್ಳಿ ಕೇಶವಮೂರ್ತಿರವರು, ಎಪಿಎಂಸಿ ಅಧ್ಯಕ್ಷರು ಶ್ರೀಮಾನ್ ಕೇಶವಮೂರ್ತಿ ದಯವಿಟ್ಟು ಆಗಮಿಸಬೇಕು. ನಮ್ಮ ಶಾಸಕರು ನೀಡುವ ಈ ಸತ್ಕಾರವನ್ನ ಸ್ವೀಕಾರ ಮಾಡಬೇಕು. ಕೆ ಎಂ ಹನುಮಂತರವರು ಹನುಮಂತರಾಯಪ್ಪರು ನಮ್ಮ ನಿಮ್ಮೆಲ್ಲರ ಗುರುಗಳು, ಈ ಭಾಗದ ಧೀಮಂತ ಮುತ್ಸದ್ದಿ ಹಿರಿಯ ರಾಜಕಾರಣಿಗಳು. ಅವರ ಅಮೃತ ಹಸ್ತದಿಂದ ಶ್ರೀಯುತ ಕೇಶವಮೂರ್ತಿರವರು ಎಪಿಎಂಸಿ ಅಧ್ಯಕ್ಷರು ಸಿಂಗ್ ನಾಯಕನಲ್ಲಿ ಅವರನ್ನ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದೀವಿ. ಹಾಗೆ ಮತ್ತೋರ್ವ ಗಣ್ಯರು, ಜನಪ್ರಿಯ ನಾಯಕರು, ಜನಪ್ರತಿನಿಧಿಯೂ ಆಗಿರ್ತಕ್ಕಂಥ ಶ್ರೀಯುತ ಶ್ರೀ ಶ್ರೀಯುತ ನರಸಿಂಹಮೂರ್ತಿರವರು ದಯವಿಟ್ಟು ತಾವು ಕೂಡ ಆಗಮಿಸಬೇಕು. ಮತ್ತೋರ್ವ ಭಾಜಪ ಮುಖಂಡರು ಶ್ರೀಯುತರು ಶಾಸಕರಿಂದ ಈ ಸತ್ಕಾರವನ್ನ ಸ್ವೀಕಾರ ಮಾಡಬೇಕು ಅಂತ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಶ್ರೀ ನರಸಿಂಹಮೂರ್ತಿರವರು ತಾವು ಆಗಮಿಸಬೇಕು. ಶಾಸಕರನ್ನ ನಿಮ್ಮ ಸತ್ಕರಿಸ್ತಾ ಇದ್ದಾರೆ. ದಯವಿಟ್ಟು ಈ ಪ್ರೀತಿಯ ಅಪ್ಪುಗೆಯ ಸತ್ಕಾರವನ್ನ ಸ್ವೀಕಾರ ಮಾಡಿ ಅಂತ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಆಗಮಿಸಿದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮ್ಮ ಶಾಸಕರು ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜ್ ಸರ್ ಅವರು ಅತಿಥಿಗಳನ್ನ ಗೌರವಿಸಿ ಸತ್ಕರಿಸ್ತಾ ಇದ್ದಾರೆ.
ಶ್ರೀಯುತ ನರಸಿಂಹಮೂರ್ತಿರವರಿಗೆ ನಮ್ಮ ಜನಪ್ರಿಯ ಶಾಸಕರು ಅತ್ಯಂತ ಪ್ರೀತಿಪೂರ್ವಕವಾಗಿ ಸತ್ಕರಿಸ್ತಾ ಇದ್ದಾರೆ. ಶ್ರೀಯುತ ಮಂಜುನಾಥಣ್ಣನವರು ಮತ್ತೋರ್ವ ಪ್ರಭಾವಿ ಹಿರಿಯ ಮಾರ್ಗದರ್ಶಿಗಳು, ರಾಜಕಾರಣಿಗಳು, ಮತ್ತೋರ್ವ ಮಹಿಳಾ ಭಾಜಪ ಪ್ರಭಾವಿ ಮುಖಂಡರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪುಷ್ಪಾ ಶಿವಶಂಕರ್ ಮೇಡಮ್ ಅವರು ಆಗಮಿಸಿದರೆ ಅವರಿಗೆ ಭವ್ಯ ಸ್ವಾಗತವನ್ನ ಬಯಸ್ತಾ ಇದ್ದೇವೆ ಈ ಭವ್ಯ ವೇದಿಕೆಯ ಪರವಾಗಿ. ಧೀರಜ್ ಯುವ ಬ್ರಿಗೇಡ್ ವತಿಯಿಂದ ನೆರವೇರ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ನ ಸಂಪೂರ್ಣ ಸಹಕಾರದ ಮಾರ್ಗದರ್ಶನ ನಡೀತಾ ಇರ್ತಕ್ಕಂಥ ಕರ್ನಾಟಕ ಗಂಡುಗಲಿ ಅಂಜನಾದ್ರಿ ಕಪ್ ಕರ್ನಾಟಕದ ಬಲಿಷ್ಠ ಜಿಲ್ಲಾ ತಂಡಗಳು ಬಂದು ಇಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇಪ್ಪತ್ತಾರಕ್ಕೂ ಹೆಚ್ಚು ಜಿಲ್ಲಾ ತಂಡಗಳಿಗಾಗಲೇ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಯಶಸ್ಸನ್ನು. ಹಾಗೆ ಶ್ರೀಮತಿ ನಾಗರತ್ನ ಕೃಷ್ಣಮೂರ್ತಿಯವರು ದಯವಿಟ್ಟು ಆಗಮಿಸಬೇಕು. ಶ್ರೀಮನ್ ಕೆ ಎಂ ಹನುಮಂತರಾಯಪ್ಪನವರು, ಕೇಂದ್ರ ರೇಷ್ಮೆ ಮಂಡಳಿಯ ಮಾಜಿ ಅಧ್ಯಕ್ಷರು, ನಮ್ಮ ದೊಡ್ಡಬಳ್ಳಾಪುರದ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳಿಂದ ಸತ್ಕಾರ ಮಾಡಿ ಸನ್ಮಾನಿಸ್ತಾ ಇದ್ವಿ. ಮಹಿಳಾ ಶ್ರೀಮತಿ ನಾಗರತ್ನಂನವರಿಗೆ ಭಾಜಪ ಮಹಿಳಾ ದೊಡ್ಡಬಳ್ಳಾಪುರ ನಗರದ ಪ್ರಭಾವಿ ಮುಖಂಡರು ಅವರಿಗೆ ಈ ಸುಸಂದರ್ಭದಲ್ಲಿ ಧೀರಜ್ ಯುವ ಬ್ರಿಗೇಡ್ ನೆರವೇರಿಸಿದ ಈ ಕಬಡ್ಡಿ ಕ್ರೀಡಾಕೂಟದ ಪರವಾಗಿ, ದೊಡ್ಡಬಳ್ಳಾಪುರದ ಜನತೆ ಪರವಾಗಿ ಅವರನ್ನ ಸತ್ಕರಿಸಿ ಸನ್ಮಾನಿಸ್ತಾ ಇದ್ರು. ಹಾಗೆ
ಮೂರು ಅಥವಾ ಅದಕ್ಕಿಂತ ಕಡಿಮೆ ಆಟಗಾರರನ್ನ ಹೊಂದಿದ ಸಂದರ್ಭದಲ್ಲಿ ದಾಳಿಗಾರನನ್ನ ಟ್ಯಾಕಲ್ ಮಾಡಿದ್ರೆ ಆ ತಂಡಕ್ಕೆ ಎರಡು ಅಂಕವನ್ನು ಪಡೆಯುವಂತ ಅವಕಾಶ ಇತ್ತು. ಆದ್ರೆ ದಾವಣಗೆರೆ ತಂಡದ ಯುವ ಪ್ರತಿಭೆ ಒಂದು ಅಂಕವನ್ನ ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಪಡೆಯಲು ಯಶಸ್ವಿಯಾಗಿದ್ದಾರೆ. ಯಾದಗಿರಿ ತಂಡದ ರೈಟ್ ರೈಡರ್ ದಾವಣಗೆರೆ ಜಿಲ್ಲಾ ತಂಡದ ಏಳು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ, ಯಾವುದೇ ಅಂಕಲದೆ ವಾಪಸ್ ಆಗ್ತಾ ಇದ್ರು. ಪರ್ಶೂಟ್ ಮಾಡುವಂತಹ ಪ್ರಯತ್ನಕ್ಕೂ ಸಹ ದಾವಣಗೆರೆ ತಂಡದ jersey number five Manoj super tackle on ಆಗಿದೆ. ಇಬ್ಬರು ಆಟಗಾರ ನಡುವೆ ಸಾಕಷ್ಟು ಒಳಭಾಗಕ್ಕೆ ನುಗ್ಗಿ ಅಂಕಕ್ಕಾಗಿ ಪ್ರಯತ್ನ ನಡೆಸಿಕೊಳ್ತಾ ಇದ್ದಾನೆ.
ಹಲೋ, ವಾರ್ಡ್ ನಂಬರ್ ಒಂದರ ನಗರಸಭಾ ಸದಸ್ಯರು ಹಂಸಪ್ರಿಯವರವರು ಪ್ರಭಾವಿ ಮಹಿಳಾ ನಾಯಕಿಯಾಗಿ, ಜನಪರ ನಾಯಕಿಯಾಗಿರ್ತಾರೆ. ಈ ಸುಸಂದರ್ಭದಲ್ಲಿ ಜನಪ್ರಿಯ ಶಾಸಕರು ಶ್ರೀಯುತ ಮುದ್ದಪ್ಪನವರು, ಬಂತಿ ವೆಂಕಟೇಗೌಡರು, ಹಾಗೆ ನಮ್ಮ ಎನ್ ಕೆ ರಮೇಶನವರು ಮಾಜಿ ನಗರಸಭಾ ಸದಸ್ಯರು ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದೀವಿ. ಆತ್ಮೀಯ ಪ್ರೀತಿಯ ಸತ್ಕಾರ ಸ್ವೀಕರಿಸಿದ ಗೌರವಾನ್ವಿತ ಅತಿಥಿಗಳಿಗೆ ಯುವ ಬ್ರಿಗೇಡ್ ವತಿಯಿಂದ
First call Tumakuru district versus Chikkaballapur ಜಿಲ್ಲೆ. ಎರಡು ತಂಡದ ನಾಯಕರೇ ದಯಮಾಡಿ ತಮ್ಮ ತಂಡಗಳನ್ನ ಅಣಿಗೊಳಿಸಿ. ತುಮಕೂರು ಜಿಲ್ಲೆ ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ವಿರುದ್ಧ ಬೆಳಗಾಂ ಜಿಲ್ಲೆ, ಕೋಲಾರ ಜಿಲ್ಲೆ ವಿರುದ್ಧ ಬೆಳಗಾವಿ ಜಿಲ್ಲೆ. ಈ ನಾಲ್ಕು ತಂಡದ ನಾಯಕರೇ ದಯಮಾಡಿ ತಮ್ಮ ತಂಡಗಳನ್ನ ಅಣಿಗೊಳಿಸಿ.
ಈಗಾಗಲೇ ಮುಂದಿನ ಪಂದ್ಯಕ್ಕಾಗಿ ಕರೆ ನೀಡಿದ್ದಾರೆ ತುಮಕೂರು ವಿರುದ್ಧ ಚಿಕ್ಕಬಳ್ಳಾಪುರ.
ಕೋಲಾರ ವಿರುದ್ಧ ಬೆಳಗಾಂ.
ನಾಲ್ಕು ತಂಡದ ನಾಲ್ಕು ತಂಡದ ಕೋಚ್ ಆಗಿ ಪರಶು ದನ್ನೂರವರು, ಮ್ಯಾನೇಜರ್ ಆಗಿ ಯಲ್ಲಪ್ಪ ಬಂದಿ ಹಾಗೂ ಚಂದ್ರರವರು. ರಾಯಚೂರು ತಂಡದ ಕೋಚ್ ಆಗಿ ಸಂಗಣ್ಣ ಬಾಗೇವಾಡಿರವರು. ಎಸ್, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ ಅಂಕಣ ಎರಡರಲ್ಲಿ. Forty four eight in favour of Bagalkot.
ಆ ನಮ್ಮ ರೈತ ಪರ ಮುಖಂಡರು, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರು, ಕರ್ತಮನೆ ಸತ್ ಕಾರ್ಯದರ್ಶಿಗಳು ಕರ್ತಮನೆ ಸತೀಶ್ರವರು, ನಮ್ಮ ನಿಮ್ಮ ಚಿರಪರಿಚಿತನಾಗೆ ನಮ್ಮ ರಾಜಣ್ಣನವರು ಸಿಂಗನಾಯಕನಹಳ್ಳಿ ಎಪಿಎಂಸಿ ಸದಸ್ಯರು ಕೂಡ ಶ್ರೀಧರ್ಗಳಿಗೆ ಈ ಸುಸಂದರ್ಭದಲ್ಲಿ ಜನಪ್ರಿಯ ಶಾಸಕರು ಅತ್ಯಂತ ಪ್ರೀತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ಅವರನ್ನ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದಾರೆ. ಶ್ರೀಮಂತ್ ಬಂತಿ ವೆಂಕಟೇಶ್ ಗೌಡರು, ಶ್ರೀಯುತ ಆನಂದ್ ಮೂರ್ತಿರವರು, ಶ್ರೀಯುತ ಎನ್ ಕೆ ರಮೇಶ್ ಅಣ್ಣನವರು.
ಹಾಗೆ ಮತ್ತೋರ್ವ ಜನಪ್ರಿಯ ನಾಯಕರು, ನಮ್ಮ ನಿಮ್ಮ ಚಿರಪರಿಚಿತರು ಶ್ರೀಯುತ ಸಿಂಗ್ನಾಯ್ಕಲಿ ರಾಜೇಂದ್ರ ಅವರಿಗೆ ಈ ಸುಸಂದರ್ಭದಲ್ಲಿ ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದೀರಾ. ಇಂಥ ಒಂದು ಮಹತ್ ಕಾರ್ಯಕ್ಕೆ ಬಂದು ಚಾಲನೆ ನೀಡಿದ್ದಾರೆ. ನಿಮ್ಮೆಲ್ಲರನ್ನ ಈ ಸಂದರ್ಭದಲ್ಲಿ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿಗಳು, ರೈತಪರ ಹೋರಾಟಗಾರರು, ವಕೀಲರು ಆಗಿರ್ತಕ್ಕಂಥ ಕರ್ತವ್ಯ ಸತೀಶಣ್ಣನವರಿಗೆ ನಾನು ಹೃದಯಪೂರ್ವಕವಾಗಿ, ಹಾಗೆ ಶ್ರೀಮತಿ ಪುಷ್ಪ ಶಿವಶಂಕರ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಒಬ್ಬ ಪ್ರಭಾವಿ ಮಹಿಳಾ ನಾಯಕಿಯಾಗಿರ್ತಾರೆ. ಈ ಸುಸಂದರ್ಭದಲ್ಲಿ ನಮ್ಮ ಶಾಸಕರು ಅವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸುಮಿತ್ರಾ ಮೇಡಮ್ ಅವರು ನಗರಸಭಾ ಸದಸ್ಯ ಅಧ್ಯಕ್ಷರು, ಶ್ರೀಮತಿ ಸುಮಿತ್ರಾ ಆನಂದ್ ಅವರು ದೊಡ್ಡಬಳ್ಳಾಪುರ ನೂತನ ನಗರಸಭಾ ಅಧ್ಯಕ್ಷರು, ಪ್ರೀತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ಶ್ರೀಮತಿ ಪುಷ್ಪಾ ಶಿವಶಂಕರ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಘಟಕದ ಪ್ರಭಾವಿ ನಾಯಕಿ ಆಗಿರ್ತಾರೆ. ಅವರನ್ನ ಈ ಸುಸಂದರ್ಭದಲ್ಲಿ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದೀವಿ. ಹಾಗೆ ವತ್ಸಲ ಮೇಡಮ್ ಅವರು ಮತ್ತೋರ್ವ ಪ್ರಭಾವಿ ಮಹಿಳಾ ನಾಯಕಿ, ನಗರಸಭಾ ಸದಸ್ಯರು ದೊಡ್ಡಬಳ್ಳಾಪುರ, ಅವರನ್ನ ಈ ಸುಸಂದರ್ಭದಲ್ಲಿ ಶ್ರೀಮತಿ ಸುಮಿತ್ರಾ ಆನಂದ್ ಅವರು ದೊಡ್ಡಬಳ್ಳಾಪುರ ನಗರಸಭೆಯ ಅಧ್ಯಕ್ಷರು, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವರ ಅಮೃತ ಹಸ್ತದಿಂದ ಶ್ರೀಮತಿ ಸುಮಿತ್ರಾ ಮೇಡಮ್ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದಾರೆ. ಹಾಗೆ ವತ್ಸಲ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಹಿರಿಯ ಮುತ್ಸದ್ದಿಯಾಗಿ ಶ್ರೀತರು ಕೆ ಎಂ ಹನುಮಂತರಾಯಪ್ಪನವರು, ನಮ್ಮ
ಸೆಕೆಂಡ್ ಕಾಲ್, ತುಮಕೂರು ಜಿಲ್ಲೆ ವರ್ಸಸ್ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ವಿರುದ್ಧ ಬೆಳಗಾಂ ಜಿಲ್ಲೆ. ಇದು ತಮಗೆ ಎರಡನೇ ಕರೆ. ಆದಷ್ಟು ಬೇಗ ತಾವು ಸಿದ್ಧರಾಗಿ ಕಣಕ್ಕೆ ಕರ್ತರ್ಲಿ ತಮ್ಮ ತಂಡವನ್ನ.
ದೊಡ್ಡಬಳ್ಳಾಪುರ ನಗರಸಭಾ ಸದಸ್ಯರಾದ ಶ್ರೀಯುತ ಲಕ್ಷ್ಮೀಪತಿ ಅವರು ವೇದಿಕೆಯಲ್ಲಿ ಆಗಮಿಸಿದ್ರ. ಅವರನ್ನು ಕೂಡ ನಮ್ಮ ಜನಪ್ರಿಯ ಶಾಸಕರು ತಮ್ಮ ಅಮೃತ ಹಸ್ತದಿಂದ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದಾರೆ. ಶ್ರೀಯುತ ಲಕ್ಷ್ಮೀಪತಿರವರು ನಗರಸಭಾ ಸದಸ್ಯರು ಈ ಕೂಡಲೇ ಬಂದು ಗೌರವ ಆತಿಥ್ಯವನ್ನ ಸ್ವೀಕಾರ ಮಾಡಬೇಕು ಅಂತ ಈ ಸತ್ಕಾರವನ್ನ ಶ್ರೀಮಾನ್ ಗೋಪಿನಾಥ್ ರವರು, ಗೋಪಿ ಅಣ್ಣ ಅವರು.
ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.